ನಮ್ಮ ಕಡೆ. ಹಾಗಾಗಿ ಏನು ನಮಗೆ ಇದು ದೊಡ್ಡ ವಿಷಯ ಅಲ್ಲ. ಸಿದ್ದರಾಮಯ್ಯ ಇರ್ಬೋದು, ಅವರಪ್ಪ ಇರ್ಬೋದು, ಮೋದಿ ಇರ್ಬೋದು, ನಮ್ಮ ಕೆಲಸದ ಆಳು ಪಬ್ಲಿಕ್ ಸರ್ವೆಂಟ್ ಸಿದ್ದರಾಮಯ್ಯ. ನಾವು ಸರ್ಕಾರನೇ ಬದಲಾಯಿಸ್ತೀವಿ, ಸಿದ್ದರಾಮಯ್ಯ ಬದಲಾಯಿಸಕ್ಕಾಗಲ್ವಾ? ಹಾಗಾಗಿ ನಮ್ಮಲ್ಲಿ ಆ ಛಲ ಇರಬೇಕು. ಎಲೆಕ್ಷನ್ಗಳಲ್ಲಿ ಅವ್ರ ಯಾರ ಪರನು ನಿಲ್ಬಾರ್ದು. ಲೀಡ್ರು ಯಾರು? ನಾನಲ್ಲ ಲೀಡ್ರು, ವಿಷಯ ಲೀಡ್ರು. 1177 ಎಕರೆ ಜಮೀನು ಲೀಡ್ರು ತಿಳ್ಕೊಳ್ಳಿ. ನಾನ್ ಲೀಡರ್ ಆದ್ರೆ ಆಗಲ್ಲ. ಇವತ್ತು ಲೀಡ್ರು ಎಲ್ಲರೂ ಲೀಡರ್ ಆಗ್ಬೇಕು. ಸಾಮೂಹಿಕ ಎಲ್ಲರೂ ಲೀಡರ್ ಆಗ್ಬೇಕು ನಾವು. ನನ್ನನ್ನು ನಂಬಾರ್ದು ನೀವು. ಹಾಗಾಗಿ ವಿಷಯಗಳು ನೀರ್ ಲೀಡರ್ ಆಗ್ಬೇಕು ನಮ್ಗೆ. ದೇವನಹಳ್ಳಿಯ 33 ಹಳ್ಳಿಗಳ ವಿಷಯ ಲೀಡರ್ ಆಗ್ಬೇಕು. ಆಗ ಈ ಸಮಸ್ಯೆಗಳು ಬಗೆಹರಿತದೆ. ಒಬ್ಬೊಬ್ರು ಲೀಡರ್ಗಳಾದ್ರೆ ರೈತ ಚಳುವಳಿಗಳು, ದಲಿತ.